ರುಕ್ಸಾನ್ ಅವರೇ, welcome welcome to live. Thank you so much ಲೈವ್ಗೆ ಬಂದಿರೋದಕ್ಕೆ. ಊಟ ಆಯ್ತಾ? ಹೇಗಿದ್ದೀರಾ? Hi brother, welcome. Ruksan ಅವರೇ, welcome to live. ಊಟ ಆಯ್ತಾ ಬ್ರದರ್? ಹೇಗಿದ್ದೀರಾ? ಊಟ ಆಯಿತು ರುಕ್ಸಾನ್ ಅವರೇ, ಊಟ ಆಯಿತು. ಸ್ವಲ್ಪ ಆರಾಮಿಲ್ಲ ಇವತ್ತು ಯಾಕೋ, ನೆಗಡಿ, ಕೈಕಾಲು ಅರ್ಥ ಹಂಗೆ ಸ್ವಲ್ಪ ಆರಾಮಿಲ್ಲ, ಮಾತ್ರೆ ತಗೋಬೇಕೀಗ. ನೀವು ಹೆಂಗಿದ್ದೀರಾ? ಊಟ ಆಯಿತು ನಮ್ಮದು, ನಿಮ್ಮದು ಊಟ ಆಯಿತಾ? ಊಟ ಇನ್ನೂ ಇಲ್ಲ ಬ್ರದರ್. ಹೌದಾ? Thank you so much Ruksan ಅವರೇ, thank you. Idle ಯಾರಿದ್ದೀರಾ message ಮಾಡಿ, keep message. Thank you so much ಲೈವ್ಗೆ ಬಂದಿರೋದಕ್ಕೆ, thank you. ಚೆನ್ನಾಗಿದ್ದೀವಿ ಬ್ರದರ್ ಅಂತ. ಓಕೆ ಓಕೆ, ನೀವು ಚೆನ್ನಾಗಿರಿ. Thank you so much. Idle ಇನ್ನೂ ಯಾರಿದ್ದೀರಾ ಮೆಸೇಜ್ ಮಾಡಿ. ರೋಜಾ ಇರ್ತೀವಲ್ವಾ, ಜಾಸ್ತಿ ನೀರು ಕುಡಿಯೋದು ಬ್ರದರ್ ಈ ಟೈಮಲ್ಲಿ. ಹಾಂ ಹೌದಲ್ವಾ? ಓಕೆ ಓಕೆ, ನಿಮ್ಮದು ಇದೆ ಅಲ್ವಾ Ramzan. Thank you so much Ruksan ಅವರೇ, like done, thank you thank you so much. ಇವತ್ತಾಕೆ ಸ್ವಲ್ಪ ಹುಷಾರಿಲ್ಲ ರುಕ್ಸನ್ ಅವರೇ, ನೆಗಡಿ ಆ ಥರ.
Super super, thank you. Current ಹೋಯ್ತು ರುಕ್ಸಾನ್ ಅವರೇ, ಕರೆಂಟ್ ಹೋಯ್ತು ಇಲ್ಲಿ, ಹಂಗಾಗಿ ಲೈಟ್ ಆಫ್ ಆಯಿತು. ನಿಮ್ಮ ಧ್ವನಿ ಸ್ಲೋ ಆಗಿ ಕೇಳಿಸ್ತಾ ಇದೆ ಬ್ರದರ್. ಸ್ಲೋ ಆಗಿ ಮಾತಾಡ್ತಿದ್ದೀನಿ ರುಕ್ಸಾನ್ ಅವರೇ, ಸ್ವಲ್ಪ ವಾಯ್ಸ್ ಜೋರಿಲ್ಲ, ಸ್ವಲ್ಪ ಆರಾಮಿಲ್ಲ, ಹಂಗಾಗಿ ವಾಯ್ಸ್ ಕಡಿಮೆ. ಇಲ್ಲ, ಮಾತ್ರೆ ತಗೋತಾ ಇದ್ದೀನಿ ರುಕ್ಸಾನ್ ಅವರೇ, ಮಾತ್ರೆ ತಗೋತಾ ಇದ್ದೀನಿ ಇವಾಗ. ಮಾತ್ರೆ ತೊಗೊಂಡೆ, ನೋಡಬೇಕು ಆರಾಮಾಗಿಲ್ಲ ಅಂದರೆ ನಾಳೆ ಹೋಗ್ಬೇಕಷ್ಟೆ. ಹೌದು, ನೆಗಡಿ ಕೆಮ್ಮು ಥರ ಇದೆ, ಮೈಕೈ ನೋವೆಲ್ಲ. ಮೊನ್ನೆ ಬಂದಿದ್ವಿ ನಿಮ್ಮೂರ ಕಡೆ ರುಕ್ಸಾನ್ ಅವರೇ, ನಿಮ್ಮೂರ ಕಡೆ ಬಂದಿದ್ವಿ ಮೊನ್ನೆ ಶಿವರಾತ್ರಿ ಶಿವರಾತ್ರಿ ಮುಂದೆ ಗುರುವಾರ ದಿನ ಗುರುವಾರ ದಿನ ಬಂದಿದ್ವಿ ನಿಮ್ಮೂರಿಗೆ. ಗುರುವಾರ ದಿನ ಬಂದು ಮತ್ತೆ ಶನಿವಾರ ಹಂಗೆ ನಿಮ್ಮೂರ ಮೇಲೆ ಬಂದ್ವಿ. ಸ್ಪೆಷಲ್ ಏನಿಲ್ಲ ರುಕ್ಸಾನ್ ಅವರೇ, ರೊಟ್ಟಿ, ಹೆಸ್ರು ಕಾಳು ಪಲ್ಯ, ಅನ್ನ. ರೊಟ್ಟಿ, ಹೆಸ್ರು ಕಾಳು, ಅನ್ನ ನೋಡಿ. ಇದ್ದೀರಾ ರುಕ್ಸಾನ್ ಅವ್ರು? ಇದ್ದೀರಾ? ಇದ್ದರೆ ಕಮೆಂಟ್ ಮಾಡಿ.
Thank you, thank you so much. Vikram, Vikram lucky number ten, hi hi hi, welcome Vikram, welcome to live, thank you so much. Welcome to live Vikram. ಊಟ ಆಯ್ತಾ? ಊಟ ಆಯ್ತಾ? ಏನು ಏನು ಥಿಂಕ್ ಮಾಡ್ತಾಯಿದ್ದೀರಾ? ಏನು ಯೋಚನೆ ಮಾಡ್ತಾಯಿದ್ದೀರಾ? ವಿಕ್ರಮ್ ಬ್ರದರ್ ಹಾಯ್ ಅಂತಂದರೆ ರುಕ್ಸನ್ ಅವರು. ವಿಕ್ರಮ್, ಏನು ಯೋಚನೆ ಮಾಡ್ತಾ ಇದೀಯಾ? ಫಸ್ಟ್ ಟೈಮ್ ಬರ್ತಾ ಇದೆಯಲ್ವ ಲೈವ್ಗೆ? ಸುಮ್ಮನೆ ಸ್ಕ್ರೋಲ್ ಮಾಡಿದೆ, ಲೈವ್ ಬಂತು, ಯಾರು ಅಂತ ಗೊತ್ತಾಗಲಿಲ್ಲ. ಯಾರು ಅಂತ ಗೊತ್ತಾಗ್ಲಿಲ್ವಾ? ಚಾನಲ್ ನೋಡಿ ಗೊತ್ತಾಗುತ್ತೆ ವಿಕ್ರಮ್, ಚಾನಲ್ ನೋಡಿ ಗೊತ್ತಾಗುತ್ತೆ. ನೋಡ್ತೀನಿ ರೀ. ಹಾಂ, ನೋಡ್ಕೊಂಬನ್ನಿ, ಇಲ್ಲೇ ಇರ್ತೀವಿ. ರುಕ್ಸನ್ ಅವರೇ, thank you, thank you so much.
Thank you. ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ. ವಿಕ್ರಮ್, ಎಲ್ಲೋ ನೋಡ್ದಾಗಿದೆ ನಿಮ್ಮ D P. Okay brother, okay okay Ericsson ಅವರೇ, ಓಕೆ. ದೇವ್ರ ಬಗ್ಗೆ ತುಂಬ ವಿಡಿಯೋ ಇದ್ದಾವೆ. ಹಾಂ, ತುಂಬ ವಿಡಿಯೋ ಇದ್ದಾವೆ ವಿಕ್ರಮ್ ಅವರೇ, ತುಂಬ ವಿಡಿಯೋ ಇದ್ದಾವೆ. ನಿಮ್ಮ ಡಿ ಪಿ ನೋಡಿದ್ದೀನಿ ಎಲ್ಲೋ, ಯಾರ ಲೈವಲ್ಲೋ ನೋಡಿರಬೇಕು. ಹೌದು, ಓಕೆ ಓಕೆ. ಇನ್ನೊಬ್ರು ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ, ಕೀಪ್ ಮೆಸೇಜ್. ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದ್ದಾವೆ. ನಿನ್ನ ಚಾನಲಲ್ಲಿ ತುಂಬ ವೀಡಿಯೋ ಇದ್ದಾವಾ? ಓಕೆ ಓಕೆ. ನನ್ನ ಚಾನಲಲ್ಲಿ ಒಂದು ಕಮೆಂಟ್ ಮಾಡಿರು ವಿಕ್ರಮ್ ಅವರೇ. ನನ್ನ ವೀಡಿಯೋದಲ್ಲಿ ಒಂದು ಕಮೆಂಟ್ ಹಾಕಿರಿ, ನಾನು ನೋಡ್ತೀನಿ ನಿಮ್ಮ ವೀಡಿಯೋಸ್. ನಾನು ನಿಮ್ಮ ವೀಡಿಯೋ ನೋಡ್ತೀನಿ. ನನ್ನ ವೀಡಿಯೋದಲ್ಲಿ ಒಂದು ಕಮೆಂಟ್ ಹಾಕಿರಿ. ನಂದು ಮಾದಪ್ಪ ಶಾರ್ಟ್ಸ್ ವಿಡಿಯೋ ಇದ್ದಾವೆ. ಹೌದಾ? ಓಕೆ ಓಕೆ, ನೋಡ್ತೀನಿ ವಿಕ್ರಮ್ರು, ನೋಡ್ತೀನಿ. ನನ್ನ ವೀಡಿಯೋದಲ್ಲಿ ಒಂದು ಕಾಮೆಂಟ್ ಹಾಕಿರಿ, ಹಂಗಾಗಿ ನಾನು ನೋಡೋಕೆ ಬರುತ್ತೆ, ಇಲ್ಲಾಂದರೆ ನೋಡೋಕ್ಕಾಗಲ್ಲ. ನಾನು ಯಾವುದಾದ್ರೂ ವೀಡಿಯೋ ಆಗಲಿ ಶಾರ್ಟ್ ಆಗಲಿ ವೀಡಿಯೋ ಕಾಮೆಂಟ್ ಹಾಕಿರಿ, ನಾನು ನೋಡ್ತೀನಿ.
ನಂದು ಒಂದು ತ್ರೀ ಪ್ರಶ್ನೆ ಇದೆ, ಉತ್ತರ ಗೊತ್ತಿದ್ರೆ ಹೇಳ್ತೀವಿ, ಇಲ್ಲಾಂದರೆ ಸುಮ್ಮನೆ ಇರ್ತೀವಿ ಅಷ್ಟೇ. ಕೇಳಿ. ಇನ್ನೊಬ್ರು ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ. ನಾಲ್ಕು ಸಾವಿರ ವಾಚವರಿಗೆ ಎಪ್ ಅರವತ್ತೇಳು ಗಂಟೆ ಬಾಕಿ ಇದೆ, ಆದಮೇಲೆ ಮುಂದೆ ಹೇಗೆ ಮಾಡೋದು? ನಾಲ್ಕು ಸಾವಿರಕ್ಕೆ ವಾಚವರಿಗೆ ಅರವತ್ತೇಳು ಗಂಟೆ ಬಾಕಿ ಇದೆ. ಏನು ಮಾಡಬೇಡಿ, ನಾಲ್ಕು ಸಾವಿರ ಕಂಪ್ಲೀಟ್ ಆದಮೇಲೆ ಮೋನಾಗಿ ಅಪ್ಲೈ ಮಾಡಿ ಅಷ್ಟೇ. ನಾಲ್ಕು ಸಾವಿರ ವಾಚವರಿಗೆ ಅರವತ್ತೇಳು ಗಂಟೆ ಬಾಕಿ ಇದೆ. ನಾಲ್ಕು ಸಾವಿರ ಕಂಪ್ಲೀಟ್ ಆದಮೇಲೆ ಅದು ಮೇಲ್ ಬರುತ್ತೆ ನಿಮ್ಮದು ಜಿಮೇಲ್ ಇದ್ದರೆ ಜಿಮೇಲ್ I ಡಿಗೆ ಮಾನಿಟೈಸನ್ಗೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಬೇಕು. ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಇದೆ, ಅಪ್ಲೈ ಮಾಡೋದು ಹೇಗೆ ಅಂತ ಸರ್ಚ್ ಮಾಡಿ ಸಿಗುತ್ತೆ, ಅಪ್ಲೈ ಮಾಡ್ಬೋದು. ಅದರಲ್ಲೆಲ್ಲ ಡೀಟೇಲ್ ಹೇಳ್ತಾರೆ ಯೂಟ್ಯೂಬರ್ಸ್. ಟೆಕ್ ಚಾನಲ್ ಇರ್ತಾವಲ್ವ, ಅವರೆಲ್ಲ ತುಂಬ ಡೀಟೇಲಾಗಿ ಹೇಳಿರ್ತಾರೆ ಹೆಂಗೆ ಅಪ್ಲೈ ಮಾಡೋದು ಅಂತ. ಅದ್ರ ನೋಡಿದರೆ ಗೊತ್ತಾಗುತ್ತೆ. ಐಡಿಯಲ್ಲಿ ಯಾರಿದ್ದೀರಾ ಇನ್ನೂ ಮೆಸೇಜ್ ಮಾಡಿ. ತ್ರೀ ತೋರಿಸ್ತಾ ಇದೆ, ಕೀಪ್ ಮೆಸೇಜ್. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ತುಂಬ ವೀಡಿಯೋಸ್ ಇರ್ತವೆ. ವಿಕ್ರಮ್ ಬ್ರೋ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ತುಂಬ ವೀಡಿಯೋಸ್ ಇದೆ ಫೋನಾಗ ಹೆಂಗೆ ಅಪ್ಲೈ ಮಾಡೋದು ಅಂತ. ಅದನ್ನು ನೋಡಿಕೊಂಡು ಮಾಡಿ.
ನಂದು ಒಂದು ವಾರದ ಹಿಂದೆ ಏನೂ ಇರಲಿಲ್ಲ, ಆದರೆ ಇದ್ದಕ್ಕಿದ್ದ ಹಾಗೆ ಲೈವ್ ತುಂಬ ವೈರಲ್ ಆಯಿತು. ಅದು ಹೇಗೆ? ಅದು ಹೇಗೆ ಅಂದರೆ ನಿಮಗೆ ಗೊತ್ತದು ಹೆಂಗಂತ. ನಿಮ್ಮ ಲೈವ್ ವೈರಲ್ ಆಗಿರೋದು ನಿಮಗೆ ಗೊತ್ತದು, ಏನು ಹಾಕಿದ್ರು ಏನಿಲ್ಲ ಅದು ನಿಮಗೆ ಗೊತ್ತು. ಒಂದೊಂದು ಸಲ ಹಂಗೆ ಯೂಟ್ಯೂಬರು ಲೈವ್ ವೈರಲ್ ಮಾಡ್ತಾರೆ, ವೈರಲ್ ಆಗ್ತವೆ. ಒಂದೊಂದು ಸಲ ಕೆಲವ್ರದ್ದು ಲೈವ್ ವೈರಲ್ ಆಗ್ತವೆ. ನಂದು ಲೈವ್ ವೈರಲ್ ಆಗಿ ವಾಚ್ ಅವರ್ ಕಂಪ್ಲೀಟ್ ಆಗಿದ್ದು, ಲೈವ್ನಿಂದನೇ ವಾಚ್ ಅವರ್ ಕಂಪ್ಲೀಟ್ ಆಗಿ ಮೌನ ಆಗಿದ್ದು. ನಾನು ಸ್ನೇಕ್ ಲೈವ್ ಮಾಡಿದ್ದೆ. ಸ್ನೇಕ್ ಲೈವ್ ಅಂದರೆ ಅದು ತುಂಬ ವೈರಲ್ ಆಯಿತು. ನಾನು ಸ್ನೇಕ್ ಲೈವ್ ಅಂದರೆ ವಿಕ್ರಮ್ ಅವರೇ, ಸ್ನೇಕ್ ಲೈವ್ ಯಾವುದು? ಸ್ನೇಕ್ ಲೈವ್ ಅಂದರೆ ಅದ್ಯಾವುದು? ಯಾವ ಥರ ಮಾಡಿದ್ರಿ? ಹಾವು ಲೈವು. ಹಾವು ಲೈವ್ ಅಂದರೆ ಹಾವನ್ನು ತೋರಿಸ್ತಾ ಇದ್ದೀರಾ ಲೈವಲ್ಲಿ? ಲೈವಲ್ಲಿ ಹಾವನ್ನು ತೋರಿಸ್ತಾ ಲೈವ್ ಮಾಡಿದ್ರಾ ಅಥವಾ ಹೆಂಗೆ? ಒಂದೇ ಲೈವ್ ವೈರಲ್ ಆಯಿತಾ? ಒಂದೇ ಲೈವ್ ವೈರಲ್ ಆದರೆ ಆಗಲ್ಲ, ತುಂಬ ಲೈವ್ಗಳು ವೈರಲ್ ಆದರೆ ಆಗ್ತೀವಿ. ಹೌದಾ? Okay okay. Idle ಯಾರಿದ್ದೀರಾ ಮೆಸೇಜ್ ಮಾಡಿ. ಇನ್ನೂ ತ್ರೀ ತೋರಿಸ್ತಾ ಇದೆ, ಕೀಪ್ ಮೆಸೇಜ್. ಇನ್ನೊಂದು ಐದು ಹತ್ತು ನಿಮಿಷ ಅಷ್ಟೇ, ಲೈವ್ ಎಂಡ್ ಮಾಡ್ತೀನಿ. ಇನ್ನೊಂದು ಹತ್ತು ನಿಮಿಷ ಅಷ್ಟೇ, ಕೀಪ್ ಮೆಸೇಜ್. ಮೂರು ಸಾವಿರದ ಮುನ್ನೂರ ಐವತ್ತೇಳಕ್ಕೆ ವೈರಲ್ ಆಯಿತು. ಹೌದಾ? ಓಕೆ ಓಕೆ, ಅದಕ್ಕೆ ಬಂದಿರುತ್ತೆ. ನನ್ನ ವೀಡಿಯೋದಲ್ಲಿ ಒಂದು ಕಾಮೆಂಟ್ ಹಾಕಿರಿ, ವಿಡಿಯೋ ಅಥವಾ ಶಾರ್ಟ್ ವೀಡಿಯೋದಲ್ಲಿ ಚೆಕ್ ಮಾಡ್ತೇನೆ ನಿಮ್ಮ ಚಾನಲ್ ಹೆಂಗಿದೆ ಅಂತ. ನಿಮ್ಮನ್ನು ನೋಡಿದ್ದೀನಿ, ಎಲ್ಲೋ ಡಿ ಪಿ ನೋಡಿದ್ದೀನಿ, ಎಲ್ಲರ ಲೈವಲ್ಲಿ ಯಾರ್ಯಾರ ಲೈವಲ್ಲೂ ನೋಡಿದ್ದೀನಿ, ಚಾನಲ್ ನೋಡಿಲ್ಲ ಅಷ್ಟೇ. ಒಂದು ಕಾಮೆಂಟ್ ಹಾಕಿರಿ, ನಾನು ನಿಮ್ಮ ಚಾನಲ್ ನೋಡ್ತೀನಿ.
ಇವಾಗ ನಾನು ಲೈವ್ ಸುಮ್ಮನೆ ಲೈವ್ ಇಟ್ಟರೆ ಐನೂರು ಜನ ಬರ್ತಾರೆ, ಅದು ಹೆಂಗೆ ಅಣ್ಣ? ನನಗೇನು ಗೊತ್ತಣ್ಣ, ನಿನ್ನ ಲೈವು ನಿನಗೆ ಗೊತ್ತದು ಯಾವ ಥರ ಇಡ್ತೀಯ ಅಂತ. ಅದು ಹೆಂಗೆ ಬರ್ತಾರೋ ನಿನಗೆ ಗೊತ್ತು, ನಿನ್ನ ಲೈವ್ ವಿಷಯ ನನಗೇನು ಗೊತ್ತು. ನಮಗೆ ಹೆಂಗೆ ಗೊತ್ತಾಗುತ್ತೆ? ನಿಜ ಅಣ್ಣ, ನೀವು ನೋಡಿ ಅಣ್ಣ ಒಂದು ಸಾರಿ. ಖಂಡಿತ ನೋಡ್ತೀನಿ ವಿಕ್ರಮ್ರು, ನೋಡ್ತೀನಿ. ನೋಡಬೇಕಂದ್ರೆ ನೀವು ನನ್ನ ಯಾವುದಾದ್ರೂ ಒಂದರಲ್ಲಿ ಕಾಮೆಂಟ್ ಹಾಕಿರಬೇಕು. ಕಾಮೆಂಟ್ ಹಾಕಿದರೆ ನಾನು ನೋಡೋಕೆ ಬರುತ್ತೆ. ಕಾಮೆಂಟ್ ಹಾಕಿರ್ಬೇಕು, ಕಾಮೆಂಟ್ ಹಾಕಿದ್ರೆ ನೋಡೋಕೆ ಬರುತ್ತೆ. ಇಲ್ಲಾಂದ್ರೆ ಒಂದು ಕಾಮೆಂಟ್ ಹಾಕಿ ನಾನು ವೀಡಿಯೋದಲ್ಲಿ, ಅಥವಾ ಖಂಡಿತ ಹಾಕ್ತೀನಿ ಅಣ್ಣ ಇವಾಗ. ಓಕೆ ಹಾಕಿ ವಿಕ್ರಮ್ ಬಾಬು, ಖಂಡಿತ ಹಾಕಿ, ನಾನು ನೋಡ್ತೀನಿ ನಿಮ್ಮ ಲೈವು ಚಾನಲ್ಲು ಹೆಂಗಿದೆ ಅಂತ. ಇನ್ನೊಬ್ರು ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ, ಕೀಪ್ ಮೆಸೇಜ್. ಕಾಮೆಂಟ್ ಹಾಕಿದ್ರಾ? ಕಾಮೆಂಟ್ ಹಾಕಿದ್ರೆ ಇವಾಗ ಗೊತ್ತಾಗಲ್ಲ, ಆಮೇಲೆ ನೋಡ್ತೀನಿ. ಲೈವಲ್ಲಿ ನೋಡೋಕ್ಕಾಗಲ್ಲ, ಅದು ಹಾಕಿದ್ರೂ ಗೊತ್ತಾಗಲ್ಲ. ಲೈವ್ ಎಂಡ್ ಮಾಡಿ ನೋಡ್ತೀನಿ. ನಿಮ್ಮನ್ನು ನೋಡಿದ್ದೀನಿ, ತುಂಬ ಲೈವಲ್ಲಿ ಇರ್ತೀರ, ಡಿ ಪಿ ನೋಡಿದ್ದೀನಿ, ಚಾನಲ್ ನೋಡಿಲ್ಲ ಅಷ್ಟೆ. ಚಾನಲ್ ಇಲ್ಲ ಅಂದ್ಕೊಂಡಿದ್ದೆ.
ಐಡಿಯಲ್ಲಿ ಯಾರಿದ್ದೀರಾ ಮೆಸೇಜ್ ಮಾಡಿ. ಇನ್ನೊಂದು ಐದು ನಿಮಿಷ ಅಷ್ಟೇ, ನಾನು ಕೂಡ ಲೈವ್ ಎಂಡ್ ಮಾಡ್ತೀನಿ. ಅಣ್ಣ, ಶಿವರಾತ್ರಿ ವಿಡಿಯೋಗೆ ಕಮೆಂಟ್ ಹಾಕಿ ಬಂದೆ. Okay Vikram brother, okay, thank you. ನೋಡ್ತೀನಿ, ಲೈವ್ ಎಂಡ್ ಮಾಡಿ ನೋಡ್ತೀನಿ. ಒಂದು ಐದು ನಿಮಿಷ ಅಷ್ಟೇ, ಲೈವ್ ಎಂಡ್ ಮಾಡ್ತೀನಿ. ಎಂಡ್ ಮಾಡಿ ನೋಡ್ತೀನಿ, ಖಂಡಿತ ನೋಡ್ತೀನಿ. ಅಣ್ಣ, ನಿಮ್ಮ ಹೆಸರು G_NAYAkA ಅಂತ, ಮಾರಪ್ಪ ನಾಯಕ್ ಅಂತ, ಮಾರಪ್ಪ ನಾಯಕ್ ಅಂತ. ನನ್ನ ಹೆಸರು ವಿಕ್ರಮ್ ಸೂರ್ಯ, ನನ್ನ ಹೆಸರು ಮಾರಪ್ಪ ನಾಯಕ್ ಅಂತ. ಚಾನಲ್ ಹೆಸರು Saralajivi G nayak ಅಂತ. ಓಕೆ ಅಣ್ಣ, ಓಕೆ ಓಕೆ ವಿಕ್ರಮ್ ಬ್ರೋ, ಓಕೆ. ನಾನು ಇನ್ನೊಂದು ನಾಲ್ಕು ನಿಮಿಷ ಅಷ್ಟೇ, ಲೈವ್ ಎಂಡ್ ಮಾಡ್ತೀನಿ. ಎಂಡ್ ಮಾಡಿ ನಿಮ್ಮ ಚಾನಲ್ ನೋಡ್ತೀನಿ. ಅಣ್ಣ, ನಂದು ಊಟ ಆಯಿತು, ನಿಮ್ಮದು ಆಯಿತಾ? ನಮ್ಮದು ಆಯಿತು ವಿಕ್ರಮ್ ರಾವ್, ಆಗಲೇ ಊಟ ಆಯಿತು. ಊಟ ಮಾಡಿ ಒಂದು ಹಾಫ್ ಆನ್ ಅವರ್ ಲೈವ್ ಮಾಡೋಣ ಅಂತ ಆನ್ ಮಾಡಿದೆ. ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ದಿನ ಆಯಿತು, ಹಂಗಾಗಿ ಲೈವ್ ಮಾಡ್ತಾಯಿದ್ದೀನಿ. ವಿಡಿಯೋ ಹಾಕಬೇಕು, ಆದರೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮದು ಊಟ ಆಯ್ತು ಆಗಲೇ. ಸಬ್ ಡನ್ ಅಣ್ಣ, thank you Vikram bro, thank you, thank you so much. ನಾನು ಕೂಡ ರಿಟರ್ನ್ ಮಾಡಿದ್ದೀನಿ ವಿಕ್ರಮ್ ಬ್ರೋ.